वदनं मधुरं नयनं मधुरम्।
ಈ ಜಾತಿ ಗಣಿತ ಬಗ್ಗೆ ಒಂದು ಪ- ಪತ್ರಿಕಾ ಪ್ರಕಟಣೆಯನ್ನು ನೀಡುವ ವಿಷಯವಾಗಿ ನಾವೆಲ್ಲ ಇಲ್ಲಿ ನಮ್ಮ ಸಮುದಾಯದ ಪೂಜ್ಯ ಗುರುಗಳಾದ ಶ್ರೀ ವೇಮಾನಂದ ಸ್ವಾಮೀಜಿಗಳು ಆಸ ವೇದಿಕೆಯಲ್ಲಿದ್ದಾರೆ. ಎಲ್ಲ ಸಮಾಜದ ಬಂಧುಗಳಲ್ಲಿ ಹಾಗೂ ಪತ್ರಿಕಾ ಮ- ಮಾಧ್ಯಮದವರು ಕೇಳ್ಕೊಳ್ಳೋದೇನೆಂದರೆ, ಒಂಬೈನೂರ ಐವತ್ತಾರರಿಂದ ಸಾವಿರದ ಒಂಬೈ ಎರಡು ಸಾವಿರದ ಇಪ್ಪತ್ತ್ಮೂರರ ಇಸ್ವಿಯವರೆಗೆ ರಾಜ್ಯ ಪ ಪತ್ರ ಪ- ಪತ್ರಿಕೆಯಲ್ಲಿ ಗೆಜೆಟ್ನಲ್ಲಿ ನಮ್ಮ ಸಮುದಾಯವು ಇದ್ದಿದ್ದು ಬರೀ ಮೂರೇ ಆ, ಪಂಗಡಗಳು. R A D D Y ಅಂತ ಒಂದು, R E D D Y ಅಂತ ಒಂದು, R A D D Y ಬ್ರ್ಯಾಕೆಟ್ನಲ್ಲಿ ಒಕ್ಕಲಿಗ ಅಂತ ಮೂರೇ ಪಂಗಡಗಳಾಗಿ ವಿಂಗಡಣೆಯಾಗಿ ರಾಜ್ಯ ಪ್ರಕಟಣೆಯನ್ನು ಹೊರಡಿಸಿರೋದು. ಈಗಿನ ಜ- ಜ- ಜಾತಿ ಜ ಗಣತಿಯಲ್ಲಿ ನಮ್ಮ ಸಮುದಾಯವನ್ನು ಒಂದು ಆರು ವಿಭಾಗಗಳಾಗಿ ವಿಂಗಡಿಸಿದ್ದಾರೆ. ಅದನ್ನು ನಾವು ನಮ್ಮ ಸಮುದಾಯದ ಮಂದಿಯಲ್ಲಿ ಒಂದು ಜಾಗೃತಿ ಮೂಡಿಸುವ ವಿಚಾರವಾಗಿ ನಮ್ಮ ಸ್ವಾಮೀಜಿಗಳ ನೇತೃತ್ವದಲ್ಲಿ ಇಡೀ ರಾಜ್ಯಾಂತ ಎಲ್ಲ ಜಿಲ್ಲೆಗಳು, ತಾಲೂಕು ಮಟ್ಟದಲ್ಲಿ ಒಂದು ಸಭೆಗಳನ್ನು ಆಯೋಜನೆ ಮಾಡಿ, ಏನೀಗ ಸೆನ್ಸಸ್ಸನ್ನು ಪ್ರಾರಂಭ ಮಾಡಿದರೆ ಆ ಸೆನ್ಸಸ್ನಲ್ಲಿ ನಮ್ಮ ಸಮುದಾಯವರು ಜಾತಿ ಕಾಲಂನಲ್ಲಿ ರೆಡ್ಡಿ ಅಂತ ಬರೀಬೇಕು, ಉಪ ಪಂಗಡ ಕಾಲಂ ಅಂತೇಳಿ ಕೊಟ್ಟಿರೋದು ಅಲ್ಲಿ ಕೂಡ ರೆಡ್ಡಿ ಅಂತಾನೆ ಬರೆಸ್ಬೇಕು ಅನ್ನೋ ಒಂದು ಮುಖಾಂತರ ತಮ್ಮಲ್ಲಿ ಕೇಳ್ಕೊಳ್ಳೋಕೆ ಇಷ್ಟಪಡ್ತೇನೆ.
ಕರ್ನಾಟಕ ಸರ್ಕಾರ ಸಾಮಾಜಿಕ ಮತ್ತು ಶೈಕ್ಷಣಿಕ ಜನತೆ ಜನಗಣತಿಯನ್ನು ಪ್ರಾರಂಭ ಮಾಡಲಿದೆ. ರಾಜ್ಯ ಸರ್ಕಾರ ಈಗಾಗಲೇ ಪ್ರಾರಂಭಿಸಿದೆ. ಮುಂದಿನ ದಿನಗಳಲ್ಲಿ ಕೇಂದ್ರ ಸರ್ಕಾರ ಸಹ ಈ ಜನಗಣತಿಯನ್ನು ಶೈಕ್ಷಣಿಕ, ಸಾಮಾಜಿಕ ಹಿನ್ನೆಲೆಯಲ್ಲಿ ಮಾಡೋದಿದೆ. ಈ ಹಿನ್ನೆಲೆಯಲ್ಲಿ ಈ ಪತ್ರಿಕಾಗೋಷ್ಠಿಯನ್ನು ತೆರೆಯಲಾಗಿದೆ, ನಿಮ್ಮನ್ನೆಲ್ಲ ಕರೆಯಲಾಗಿದೆ. ನಿಮಗೆಲ್ಲ ತಿಳಿದಿರುವಂತೆ ಸಾವಿರಾರು ವರ್ಷಗಳ ಇತಿಹಾಸ ಇರುವಂಥ ನಮ್ಮ ರೆಡ್ಡಿ ಸಮುದಾಯ ಪ್ರಾಂತಕ್ಕೆ, ಪ್ರದೇಶಕ್ಕೆ, ಪರಿಸರಕ್ಕೆ ಅನುಗುಣವಾಗಿ ಬೇರೆ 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 ಪಂಗಡಗಳಾಗಿ ವಿಂಗಡಣೆ ಆಗಿದೆ. ಹಳೆ ಮೈಸೂರು ಪ್ರಾಂತ, ಕಲ್ಯಾಣ ಕರ್ನಾಟಕ, ಕಿತ್ತೂರು ಕರ್ನಾಟಕ, ಈ ರೀತಿ ಪ್ರದೇಶಕ್ಕನುಗುಣವಾಗಿ ಪಂಗಡಗಳಾಗಿ ವಿಭಜನೆ ಆಗಿದೆ. ಹಿಂದುಳಿದ ಆಯೋಗ ಮೊನ್ನೆ ಪ್ರಕಟಣೆ ಮಾಡಿದಂತೆ ಅದರಲ್ಲಿ ಸುಮಾರು ಆರು ಪಂಗಡಗಳನ್ನು ನಮೂದಿಸಿದೆ. ಆ ಆರು ಪಂಗಡಗಳಲ್ಲಿ ಈ ಕೇವಲ ಎರಡು ಪಂಗಡಗಳು ಮಾತ್ರ ಈಗ ಚಾಲ್ತಿಯಲ್ಲಿದ್ದಾವೆ. ಉಳಿದ ಯಾವ ಪಂಗಡಗಳನ್ನು ಈಗ ಚಾಲ್ತಿಯಲ್ಲಿಲ್ಲ.
ನಾವೆಲ್ಲರೂ ಈ ಮಾಧ್ಯಮದ ಮೂಲಕ ನಮ್ಮ ಸಮಾಜ ಬಾಂಧವರಿಗೆ ಮನವಿ ಮಾಡಿಕೊಳ್ಳೋದಂತಂದ್ರೆ, ಮುಂದಿನ ದಿನಮಾನಗಳಲ್ಲಿ ನಾವು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಅಭಿವೃದ್ಧಿಯನ್ನು ಕಾಣಬೇಕು. ನಮ್ಮ ಮಕ್ಕಳು ವಿದ್ಯೆಗೆ, ಉದ್ಯೋಗಕ್ಕೆ ಅನುಕೂಲವಾಗಬೇಕು ಅಂತಂದ್ರೆ ನಾವೆಲ್ಲರೂ ಒಟ್ಟಾಗಿ ನಮ್ಮ ಒಳಪಂಗಡವನ್ನೆಲ್ಲ ಬಿಟ್ಟು ಜಾತಿ ಕಾಲಂನಲ್ಲಿ ಕೇವಲ ರೆಡ್ಡಿ ಅಂತ ನಮೂದಿಸಿದರೆ ಮಾತ್ರ ನಮಗೆ ತುಂಬಾ ಮುಂದಿನ ದಿನಮಾನ ಅನುಕೂಲವಾಗಲಿದೆ. ಪಟ್ಟಿಯಲ್ಲಿ ನಾವು ಸೇರೋದಕ್ಕಾಗಲಿ, ತ್ರೀ ಎ ಮೀಸಲಾತಿಯನ್ನು ಬಲಪಡಿಸೋದಕ್ಕಾಗಿ, ಮುಂದೆ ಹತ್ತು ಹಲವಾರು ಮೀಸಲಾತಿಯನ್ನು ನಾವು ಮ್, ಕ- ಸರ್ಕಾರದಿಂದ ದೊರಕಿಸಿಕೊಂಡು ನಮ್ಮ ಮಕ್ಕಳಿಗೆ, ಮುಂದಿನ ಪೀಳಿಗೆಗೆ ಅನುಕೂಲವಾಗೋದಕ್ಕೆ ನಾವೆಲ್ಲರೂ ಒಳಪಂಗಡನೆಲ್ಲ ಮರೆತು ಕೇವಲ ರೆಡ್ಡಿ ಅನ್ನುವಂಥ ಪದವನ್ನು ಬಳಸಿದರೆ ಮಾತ್ರ ನಮ್ಮ ಮುಂದಿನ ನಿರ್ಮಾಣಗಳಲ್ಲಿ ಆ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ರಾ- ರಾಜಕೀಯವಾಗಿ ಅಭಿವೃದ್ಧಿ ಆಗಲು ಸಾಧ್ಯ ಅಂತ ಮಾಡ್ತಾ ಇದ್ದೀನಿ.
ಅವರೆಲ್ಲ ತಿಳಿಸಿದ ಮೇಲೆ ನಾನು ಇನ್ನೇನು ಹೇಳೋದಕ್ಕಾಗುತ್ತೆ?
वदनं मधुरं नयनं मधुरम्।